ನಮಸ್ತೆ. ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ, ಹಾಗೆ ಕ್ಯಾರೆಟ್ ಹೋಳಿಗೆ, ವೆರೈಟೀಸ್ ಆಫ್ ಸ್ವೀಟ್ ಹೋಳಿಗೆನ ಕೇಳಿರ್ತೀರ. ಬಟ್ ನಾನಿವತ್ತು ಖಾರದ ಹೋಳಿಗೆ ಅಥವಾ ಮಸಾಲ ಹೋಳಿಗೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಎರಡು ಕಪ್ ಮೈದಾ ಹಾಗೆ ಒಂದು ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡು ಹೋಳಿಗೆಗೆಲ್ಲ ನಾವು ದೋ ಪ್ರಿಪೇರ್ ಮಾಡ್ತೀವಲ್ಲ, ಆ ಕನ್ಸಿಸ್ಟೆನ್ಸಿನಲ್ಲಿ ದೋ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಟೂ ಅವರ್ಸ್ ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ ಒಂದು ಪ್ಲೇಟ್ ಮುಚ್ಚಿ. ಸೊ ಇದು ನೆನೆಯೋ ಟೈಮಲ್ಲಿ ನಾವು ಇದಕ್ಕೆ ಬೇಕಾಗಿರೋ ಸ್ಟಫಿಂಗ್ನ ಪ್ರಿಪೇರ್ ಮಾಡ್ಕೊಳ್ಳೋಣ. ಸೊ ಮೊದಲಿಗೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು, ಜಾಸ್ತಿ ಬೇಡ. ಒಂದು ಹತ್ತರಿಂದ ಹನ್ನೊಂದು ಮೆಣಸಿನ್ಕಾಯಿ ತೊಗೊಳ್ತಾ ಇದ್ದೀನಿ ನಾನಿಲ್ಲಿ. Because ಇದು ಮೆಣಸಿನ್ಕಾಯಿ ಜಾಸ್ತಿ ಖಾರ ಇಲ್ಲ, ಹಾಗಾಗಿ ನಾನೊಂದು ಹತ್ತರಿಂದ ಹನ್ನೊಂದು ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಈರುಳ್ಳಿನ ಉದ್ದುದ್ದ ಕಟ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಆನಿಯನ್ ಹಾಗೆ ಮೆಣಸಿನ್ಕಾಯಿ ಸಾಫ್ಟಾಗಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು ಇದನ್ನು. ಸೊ because ಹಸಿ ಹಸಿ ಹಾಕಿದ್ರೆ ನಾವು ಸ್ಟಫಿಂಗ್ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಸೊ ಇವಾಗ ಇದು ಆಗಿದೆ. ಇದು ನಾನು ಗ್ಯಾಸ್ ಆಫ್ ಮಾಡಿ ಕೂಲ್ ಆಗೋದಕ್ಕೆ ಬಿಡ್ತೀನಿ. ಸೊ ಕೂಲ್ ಆಗೋ ಟೈಮಲ್ಲಿ ಒಂದು ಮಿಕ್ಸರ್ ಜಾರ್ನಲ್ಲಿ ಒಂದು ಸಣ್ಣ ಕಪ್ಪಷ್ಟು ನಾನಿಲ್ಲಿ ಹುರ್ಗಡ್ಲೆ ತೊಗೊಂಡಿದ್ದೀನಿ. ಸೊ ಹುರ್ಗಡ್ಲೆ ತೊಗೊಂಡು ಫಸ್ಟಿಗೆ ನಾನು ಹುರ್ಗಡ್ಲೆ ಹಾಗೆ ಒಂದು ಸಣ್ಣ ಚಕ್ಕೆ ಪೀಸ್ನ ಇದಕ್ಕೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಹತ್ರ ಚಕ್ಕೆ ಪೌಡರ್ ಇತ್ತು ಅಂತಂದರೆ you can use ಚಕ್ಕೆ ಪೌಡರ್, ಅದರ್ವೈಸ್ ನೀವು ಚಕ್ಕೆ ಇರುತ್ತಲ್ಲ, ಸೊ ಇದನ್ನೇ ಈ ಟೈಮ್ನಲ್ಲಿ ಹಾಕ್ಕೊಂಡು ನೀವು ಮಿಕ್ಸರ್ ಮಾಡ್ಕೊಳ್ಬೋದು. ನಾನಿವಾಗ ಇದನ್ನು ಗ್ರೈಂಡ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಸೊ ಇದು ಗ್ರೈಂಡ್ ಆಗಿದೆ, ನೀವು ನೋಡ್ಬೋದು ಹುರ್ಗಡ್ಲೆ ಪೌಡರ್. ಇದನ್ನು ಒಂದು ಬೌಲಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಸೊ ಇದಾದ ನಂತರ ಒಣಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡಿಕೊಂಡು ಮಿಕ್ಸರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಕೂಡ ನಾವು ಗ್ರೈಂಡ್ ಮಾಡಿಕೊಂಡು ತೊಗೊಂಡು ಬರಬೇಕಾಗುತ್ತೆ. ನಾನು ಯಾಕೆ ಹುರ್ಗಡ್ಲೆ ಜೊತೆ ಮಿಕ್ಸ್ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಂಡಿಲ್ಲ ಅಂತಂದರೆ, ಹುರ್ಗಡ್ಲೆ ಒಂದು ಟೂ ರೌಂಡ್ಸ್ಗೆಲ್ಲ ಪೌಡರ್ ಆಗೋಗುತ್ತೆ. ಬಟ್ ಅದ್ರ ಜೊತೆ ನಾವು ಕೊಬ್ಬರಿನ ಮಿಕ್ಸ್ ಮಾಡಿದ್ರೆ ಹುರ್ಗಡ್ಲೆ ತುಂಬ ದಪ್ಪ ದಪ್ಪ ಹಾಗಾಗೆ ಇರುತ್ತೆ, ನೀಟಾಗಿ ಪೌಡರ್ ಆಗೋದಿಲ್ಲ. ಅದಕ್ಕೋಸ್ಕರ ಸಪ್ರೇಟಾಗಿ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು, ಇಲ್ಲಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಕೊಬ್ಬರಿನ. ಇದನ್ನು ಕೂಡ ನಾನು ಹುರ್ಗಡ್ಲೆ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದರ ನಂತರ ನಾನಿವಾಗ ಅದೇ ಮಿಕ್ಸರ್ ಬೌಲಿಗೆ ನಾವು ಮುಂಚೆ ಏನು ಹುರಿದಿಟ್ಕೊಂಡಿರ್ತೀವಲ್ಲ ಆನಿಯನ್ ಹಾಗೆ ಮೆಣಸಿನ್ಕಾಯಿ ಹುರಿದಿರೋ ಅಂಥದ್ದು ಕೂಲ್ ಆಗಿರುತ್ತೆ. ಸೊ ಇದನ್ನು ನಾನಿವಾಗ ಇದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ.
ತುಂಬ ಬಿಸಿ ಬಿಸಿ ಇದ್ದರೆ ಮಿಕ್ಸರ್ಗೆ ಹಾಕ್ಕೊಳ್ಬಾರ್ದು, ಸ್ವಲ್ಪ ಕಂಪ್ಲೀಟ್ ಕೂಲ್ ಆಗಬೇಕು ಆನಿಯನ್ ಹಾಗೆ ಇದು ಮೆಣಸಿನ್ಕಾಯಿ. ಸೊ ಕೂಲ್ ಆದ ನಂತರ ನಾನು ಇದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ತೊಗೊಂಡ್ರೂ ನಡೆಯುತ್ತೆ, ಸೊ ಇಷ್ಟೇ ಕ್ವಾಂಟಿಟಿ ಅಂತೇನಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಸೊ ಈ ಪೇಸ್ಟ್ನ ಇವಾಗ ನಾನು ಇದಕ್ಕೆ ಏನು ನಾವು ಕೊಬ್ಬರಿ ಹಾಗೆ ಹುರ್ಗಡ್ಲೆನ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಸೊ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ನಾವು ಕೈಯಲ್ಲಿ ಎಲ್ ಎಲ್ಲನೂ ಹೊಂದಿಸ್ಕೊಳ್ಬೇಕು. ಲೈಕ್ ಕೊಬ್ಬರಿ, ಹುರ್ಗಡ್ಲೆ ಹಾಗೆ ನಾವು ಹಾಕಿರುವಂಥ ಕೊರಿಯಾಂಡರ್ ಪೇಸ್ಟ್ ಇರುತ್ತಲ್ಲ, ಸೊ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನಮಗೆ ಉಂಡೆ ಉಂಡೆಗಳನ್ನ ಕಟ್ಟಕ್ಕೆ ಬರಬೇಕು, ಆ ಕನ್ಸಿಸ್ಟೆನ್ಸಿ ಇರಬೇಕು. ಹಾಗೆ ನಾವು ಇಲ್ಲಿ ಎಲ್ಲೂ ಕೂಡ ನೀರನ್ನ ಮಿಕ್ಸ್ ಮಾಡಲೇಬಾರ್ದು. ಸೊ ನೀರು ಮಿಕ್ಸ್ ಮಾಡಿದ್ರೆ ನಮಗೆ ಈ ಥರ ಉಂಡೆಗಳು ಕಟ್ಟೋದಕ್ಕೆ ಬರೋದಿಲ್ಲ. ಹಾಗೆ ಸಫ್ ಸ್ಟಫಿಂಗ್ ತುಂಬ ಸಾಫ್ಟ್ ಆಗಿಬಿಟ್ರೆ ನಮಗೆ ಈವನ್ ಸ್ಟಫ್ ಮಾಡಬೇಕಾದ್ರೆ ಹಾಗೆ ಹಿಟ್ಟೆಲ್ಲ ತುಂಬ ತೇವ ಆಗೋಗುತ್ತೆ. ಸೊ ಆ ರೀಸನ್ಗೋಸ್ಕರ ಎಲ್ಲೂ ನಾವು ನೀರು ಸೇರಿಸೋದಿಲ್ಲ. ಸೊ ನೀವು ನೋಡ್ಬೋದು, ಪ್ರಿಪೇರ್ ಆಗಿರೋ ಸ್ಟಫಿಂಗ್ನ ನಾನು ಉಂಡೆಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ನಮ್ಮ ಹಿಟ್ಟು ಕೂಡ ಇವಾಗ ರೆಡಿಯಾಗಿದೆ. ಟೂ ಅವರ್ಸ್ ನೆನೆಸಿದ್ನಲ್ಲ, ಸೊ ಚೆನ್ನಾಗಿ ಸಾಫ್ಟ್ ಆಗಿರುತ್ತೆ ಇನ್ನೊಂದು ಸ್ವಲ್ಪ ಹಿಟ್ಟು. ಸೊ ಒಂದು ಪೋರ್ಷನ್ ನೀವು ನೋಡ್ಬೋದು, ಹಿಟ್ಟು ಈ ಥರ ಎಳ್ಕೊಂಡು ಬರ್ತಾ ಇದೆ. ಈ ಥರ ಇತ್ತು ಅಂತಂದರೆ ನಾವು ಲಟ್ಟಿಸ್ದಾಗಲಿ ಇಲ್ಲ ತವಾ ಮೇಲೆ ಹಾಕಿದಾಗಲಿ ಚೆನ್ನಾಗಿ ಬರುತ್ತೆ. ಲಟ್ಟಿಸಿದಾಗ ಹರಿದೋಗೋದು ಆ ಥರ ಏನೂ ಆಗೋದಿಲ್ಲ. ಸೊ ಇವಾಗ ಒಂದು ಪೋರ್ಷನ್ನ ತೊಗೊಂಡು ನಾವು ಮಾಡಿಟ್ಕೊಂಡಿರೋ ಅಂಥ ಸ್ಟಫಿಂಗ್ನ ಇದ್ರೊಳಗಡೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ, because ನಾನೊಂದು ಬಟರ್ ಪೇಪರ್ ಮೇಲೆ ಹಾಕ್ಕೊಂಡು ಇದನ್ನು ಲಟ್ಟಿಸ್ಕೊಳ್ತಾ ಇರೋದ್ರಿಂದ ಒಂದು ಟೂ ತ್ರೀ ಡ್ರಾಪ್ಸ್ ಅಷ್ಟು ಎಣ್ಣೆನ ಹಾಕ್ಕೊಂಡು ಲಟ್ಟಿಸ್ಕೊಳ್ತಾ ಇದ್ದೀನಿ. ಸೊ ಇವನ್ನ ನೀವು ಲಟ್ಟಿಸೋದು ನೋಡ್ಬೋದು, ನಮಗೆ ಎಲ್ಲೂ ಕೂಡ ಬ್ರೇಕ್ ಆಗೋದಿಲ್ಲ. ಹಾಗೆ ನಾನಿಲ್ಲಿ ಫಸ್ಟಿಗೆ ಕೈಯಲ್ಲೇ ಸ್ವಲ್ಪ ಫ್ಲ್ಯಾಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೈಯಲ್ಲಿ ಫ್ಲ್ಯಾಟ್ ಮಾಡಿಕೊಂಡು ನಂತರ ಇದನ್ನು ನಾನು ಲಟ್ಟಣಿಗೆಯಿಂದ ಲಟ್ಟಿಸ್ತಾ ಇದ್ದೀನಿ. Because direct ನಾವು ಲಟ್ಟಿಸಿದ್ರೂ ಏನು ಪ್ರಾಬ್ಲಮ್ ಆಗೋಲ್ಲ, ಬಟ್ ಇದು ನನಗೆ ತುಂಬ ಅಭ್ಯಾಸ ಆಗಿದೆ, ಅದಕ್ಕೋಸ್ಕರ. ಸೊ ಇವಾಗ ಲಟ್ಸಿದ್ದು ರೆಡಿ ಆಗಿದೆ. ಆಲ್ರೆಡಿ ನಾನು ಪ್ಯಾನ್ ಕಾಯೋಕೆ ಇಟ್ಟಿದ್ದೀನಿ. ಸೊ ಇವಾಗ ಪ್ಯಾನ್ ಮೇಲೆ ರೋಸ್ಟ್ ಮಾಡೋಣ. ಸೊ ಇಲ್ಲಿ ಚೆನ್ನಾಗಿ ಕಾದಿದೆ. ನಾನಿವಾಗ ಲಟ್ಟಿಸ್ಕೊಂಡಿರೋದನ್ನ ಇದ್ರ ಮೇಲೆ ಹಾಕಿ ಎರಡು ಸೈಡ್ ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ಬೋದು, ಇದಕ್ಕೆ ಯಾವುದು ಕಾಂಬಿನೇಷನ್ ಬೇಕು ಅಂತೇನಿಲ್ಲ. ಸಪೋಸ್ ನಿಮ್ಗೇನಾದರೂ ಬೇಕು ಅಂತಂದರೆ ಬಟಾಣಿ ಗ್ರೇವಿನೋ ಅಥವಾ ಬೆಸ್ಟ್ ಕಾಂಬಿನೇಷನ್ ಅಂತಂದರೆ ತುಪ್ಪ ಹಾಗೆ ಉಪ್ಪಿನಕಾಯಿ. ಉಪ್ಪಿನಕಾಯ್ದು ಸ್ವಲ್ಪ ಅದು ರಸ ಥರ ಇರುತ್ತಲ್ಲ, ಸೊ ಅದ್ರ ಜೊತೆ ಹಾಗೆ ತುಪ್ಪದ ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನಾನಿವಾಗ ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕಿ ಇದ್ರ ಮೇಲೆ ತುಪ್ಪ ಹಾಕಿ ಸರ್ವ್ ಮಾಡಿದ್ರೆ ರುಚಿಯಾದ ಟೇಸ್ಟಿಯಾದ ಬಿಸಿ ಬಿಸಿ ಖಾರ ಹೋಳಿಗೆ ರೆಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ.